ಭಾರತೀಯ ಸೇನೆಯ ರಕ್ಷಣೆಗಾಗಿ ದೇವರ ಆಶೀರ್ವಾದ ಕೋರಿ mandya ದಲ್ಲಿ ಅಖಿಲ ಭಾರತ ಅಸಂಘಟಿತ ಪುರೋಹಿತ ಕಾರ್ಮಿಕರ ಫೆಡರೇಷನ್ ವತಿಯಿಂದ ರಕ್ಷಾ ಸುದರ್ಶನ ಮಹಾಯಾಗವನ್ನು ನಡೆಸಲಾಯಿತು. mandya ದ ಪ್ರಸಿದ್ಧ ಕಾಳಿಕಾಂಬ ದೇವಸ್ಥಾನದ ಗಜೇಂದ್ರ ಮೋಕ್ಷ ಕಲ್ಯಾಣಿ ಬಳಿ ನಡೆದ ಈ ಯಾಗವು ಆಧ್ಯಾತ್ಮಿಕವಾಗಿ ವಿಶೇಷ ಮಹತ್ವವನ್ನು ಹೊಂದಿತ್ತು. ಯಾಗದ ಜೊತೆಗೆ ಭಕ್ತರಿಂದ ಸಾಮೂಹಿಕವಾಗಿ ವಿಷ್ಣು ಸಹಸ್ರನಾಮ ಪಾರಾಯಣವೂ ನಡೆಯಿತು. ಯಾಗದ ಅಂತಿಮ ಘಟ್ಟದಲ್ಲಿ ಮಹಾಪೂರ್ಣಾಹುತಿ ಮತ್ತು ಮಹಾಮಂಗಳಾರತಿ ನೆರವೇರಿಸಲಾಯಿತು. ಈ ಮೂಲಕ ದೇಶದ ಗಡಿಯಲ್ಲಿ ಸೇವೆ ಸಲ್ಲಿಸುತ್ತಿರುವ ಯೋಧರಿಗಾಗಿ ಶಾಂತಿ, ಶಕ್ತಿ ಮತ್ತು ರಕ್ಷಣೆಗಾಗಿ ಪ್ರಾರ್ಥನೆಯನ್ನು ಸಲ್ಲಿಸಲಾಯಿತು.
Mandya ನಗರದಲ್ಲಿ ಈ ದಿನ ನಮ್ಮ ಅಸಂಘಟಿತ ಪುರೋಹಿತರ ಕಾರ್ಮಿಕರ ಫೆಡರೇಷನ್ ವತಿಯಿಂದ ದೇಶದ ಸೇನೆಯ ರಕ್ಷಣೆಗೋಸ್ಕರವಾಗಿ ಈ ಒಂದು ಗಜೇಂದ್ರ ಪುಷ್ಕರಣಿ ಎಂಬತಕ್ಕಂಥ ಈ ಜಾಗದಲ್ಲಿ ರಕ್ಷಾ ಸುದರ್ಶನ ಮಹಾಯಾಗವನ್ನು ಹಾಗೆ ವಿವಿಧ ಭಜನಾ ಮಂಡಳಿಯವರಿಂದ ವಿಷ್ಣು ಸಹಸ್ರನಾಮ ಪಾರಾಯಣವನ್ನು ನಾವು ಮಾಡ್ತಾ ಇದ್ದೇವೆ. ದೇಶದ ಸೈನಿಕರ ರಕ್ಷಣೆಗೋಸ್ಕರವಾಗಿ ಈ ಒಂದು ವಿಶೇಷವಾದಂತಹ ಕಾರ್ಯಕ್ರಮವನ್ನು ಸಂಕಲ್ಪಪೂರ್ವಕವಾಗಿ ನಾವು ಎಲ್ಲ ಸೇರಿ ನಡೆಸ್ತಾ ಇದ್ದೇವೆ. ಮತ್ತು ಆ ಹೋಮದ ರಕ್ಷೆ ಮತ್ತು ರಕ್ಷಾ ತಂತುವನ್ನು, ಅಂದರೆ ರಕ್ಷೆಯ ದಾರವನ್ನು ಇಲ್ಲಿಂದ 150 ಜನ ಸದಸ್ಯರಿರುವಂತಹ ಒಂದು ಸೇನೆಯ ಕ್ಷೇತ್ರ ಇದು. ಅಂದರೆ 150 ಜನ ಅರೆ ಸೇನೆಯವರು ಮತ್ತು ಎಕ್ಸ್ ಆರ್ಮಿ ಪರ್ಸನ್ಸ್ ಎಲ್ಲರೂ ಇಲ್ಲಿದ್ದಾರೆ mandya ದಲ್ಲಿ. ಅವರ ಮುಖಾಂತರವಾಗಿ ಅದನ್ನು ಅಲ್ಲಿಗೆ ತಲುಪಿಸುವಂತಹ ವ್ಯವಸ್ಥೆಯನ್ನು ಮಾಡಬೇಕು ಅಂತ ನಾವು ಸಂಕಲ್ಪವನ್ನು ಮಾಡಿದ್ದೇವೆ.
ಹೇಳ್ದಾಯ್ತಲ್ಲ, ಹೇಳಿತಲ್ಲ.
ರಕ್ಷಾ ಸುದರ್ಶನ ಮಹಾಯಾಗ ಹಾಗೂ ಸಾಮೂಹಿಕ ವಿಷ್ಣು ಸಹಸ್ರನಾಮ ಪಾರಾಯಣ. ಇದು ಭಜನಾ ಮಂಡಳಿಯವರೇ 60 ಜನ ವಿಷ್ಣು ಸಹಸ್ರನಾಮ ಪಾರಾಯಣವನ್ನು ಮಾಡ್ತಾ ಇದ್ದಾರೆ. ಹಾಗೆ ಇನ್ನಿತರ ಎಲ್ಲ ವಿಪ್ರರು ಮತ್ತು ಇಲ್ಲಿ ವೃತ್ತಿಜರೆಲ್ಲ ಸೇರಿ ಸುದರ್ಶನ ಮಹಾಯಾಗವನ್ನು ಮಾಡ್ತಾ ಇದ್ದೇವೆ, ಕಳಿಸ್ತಾ ಇದ್ದೇವೆ. ಇಲ್ಲಿ ಪೂಜೆ ಮುಗಿದ ನಂತರದಲ್ಲಿ ಆ ಹೋಮದ ರಕ್ಷೆ ಮತ್ತು ಅವರಿಗೆ ರಕ್ಷಾ ಕಂಕಣವನ್ನು ಇಲ್ಲಿಂದ ನಾವು ಸೈನಿಕರಿಗೆ ಇಲ್ಲಿರುವಂತಹ ಸೇನೆಯ ಒಂದು ಸಂಘ ಇದೆ, ಇಲ್ಲಿ ಎಕ್ಸ್ ಆರ್ಮಿಯವರು ಮತ್ತು ಹರೆ ಸೈನಿಕ ಪಡೆಯವರದ್ದು ಒಂದು ಸಂಸ್ಥೆ ಇದೆ. ಆ ಸಂಸ್ಥೆಯ ಮುಖಾಂತರವಾಗಿ ಅವ್ರ ಮುಖಾಂತರವಾಗಿ ಅದನ್ನು ಅಲ್ಲಿಗೆ ಕಳಿಸುವಂತಹ ವ್ಯವಸ್ಥೆಯನ್ನು ಮಾಡಿದ್ದೇವೆ. ಹಾಗೆ.